ಮೇ ಏಳನೇ ತಾರೀಕಿನಂದು ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಹಂತದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳ ಚುನಾವಣೆಗೆ ಮತದಾನದ ಸಮಯದ ಹಿನ್ನೆಲೆಯಲ್ಲಿ ಈ ದಿನ ಕೊಪ್ಪಳದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಡಾಕ್ಟರ್ ಬಸವರಾಜು ಅವರ ಪರವಾಗಿ ನಾನು ಮತ್ತು ನಮ್ಮ ಬಿ ಜೆ ಪಿ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಮತ್ತು ವಿಧಾನಸಭೆಯ ಸದಸ್ಯರು ಹಾಗೂ ಮಾಜಿ ಸಚಿವರು ಆಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಅವರು ಈ ಕ್ಷೇತ್ರದ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ನಮ್ಮ ನಾಡುಗೌಡರು ಹಾಲ್ಕೋಡ್ ಹನುಮಂತಪ್ಪನವರು ರಾಜ ವೆಂಕಟಪ್ಪ ನಾಯಕ್ ಅವರು ಹೀಗೆ ಹಲವಾರು ಎರಡೂ ಪಕ್ಷಗಳ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ನಾಯಕರುಗಳೆಲ್ಲ ಮತ್ತು ಪಕ್ಷದ ಪದಾಧಿಕಾರಿಗಳು ಒಳಗೊಂಡಂತೆ ಇವತ್ತು ಈ ಸಭೆಯಲ್ಲಿ ಭಾಗವಹಿಸಿ ತಮ್ಮೆಲ್ಲರ ಒಂದು ಆಶೀರ್ವಾದವನ್ನು ಡಾಕ್ಟರ್ ಬಸವರಾಜ್ ಅವರಿಗೆ ನೀಡತಕ್ಕಂಥ ಒಂದು ಮನವಿಯನ್ನು ಸಲ್ಲಿಸಲಿಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ ಈ ಒಂದು ಬಿಸಿಲಿನ ಒಂದು ದೊಡ್ಡ ಮಟ್ಟದ ಸಮಸ್ಯೆಗಳನ್ನು ಇವತ್ತೇ ಎದುರಿಸ್ತಾ ಇದ್ದೇವೆ ಇಂಥ ಒಂದು ಉರಿ ಬಿಸಿಲಿನಲ್ಲೂ ಸಹ ಸಿಂಧನೂರಿನ ಎಲ್ಲ ನನ್ನ ತಂದೆ ತಾಯಂದರು ಯುವಕ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಬಸವರಾಜ್ ಅವರಿಗೆ ಬೆಂಬಲವನ್ನು ಸೂಚಿಸಲಿಕ್ಕೆ ಬಂದಿದ್ದೀರಿ ಪ್ರಥಮವಾಗಿ ತಮ್ಮೆಲ್ಲರಿಗೆ ನನ್ನ ಗೌರವಪೂರ್ವಕವಂಥ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಮಾಧ್ಯಮದ ಸ್ನೇಹಿತರಿದ್ದಾರೆ ನಾನು ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳಿಕ್ಕೆ ಹೋಗೋದಿಲ್ಲ ಯಾಕೆಂದರೆ ನಾನು ಇನ್ನೂ ಜೇವರ್ಗಿನಲ್ಲಿ ಕಲಬುರಗಿ ಕ್ಷೇತ್ರದ ಅಭ್ಯರ್ಥಿಯ ಪರವಾಗಿ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಬೇಕಾಗಿದೆ ಸಿಂಧನೂರು ನನಗೇನು ಹೊಸ ಒಂದು ಸ್ಥಳ ಅಲ್ಲ ಇದು ಬಹುಶಃ ಇದೇ ಮೈದಾನದಲ್ಲಿ ಹಲವಾರು ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಇದಕ್ಕಿಂತಲೂ ಎರಡು ಮೂರು ಪಟ್ಟು ಸೇರಿದಂಥ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇನೆ ಸಿಂಧನೂರಿನ ಹಲವಾರು ಹಳ್ಳಿಗಳಿಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ನಿಮ್ಮ ಒಂದು ಪ್ರೀತಿ ವಿಶ್ವಾಸವನ್ನು ಸಹ ನಾನು ಸದಾ ನೆನೆಸ್ಕೊಳ್ತಕ್ಕಂಥವ್ರು ಅನ್ನೋದನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ ಈಗಾಗಲೇ ವಿರೂಪಾಶಪ್ಪನವರು ಆಲ್ಕೋಡ್ ಹನುಮಂತಪ್ಪನವರು ಇವರೆಲ್ಲರೂ ಸುದೀರ್ಘವಾಗಿ ಮಾತನಾಡಿದ್ದಾರೆ ಬಹುಶಃ ನಿಮ್ಮೆಲ್ಲರಿಗೂ ಅರ್ಥವಾಗಿರ್ಬೋದು ಕಾಂಗ್ರೆಸ್ನ ನಡವಳಿಕೆಗಳೇನಿದೆ ಇವತ್ತಿನ ದೇಶಕ್ಕೆ ನರೇಂದ್ರ ಮೋದಿ ಅವರಂಥ ಒಬ್ಬ ಅತ್ಯಂತ ಮೇಧಾವಿ ಮತ್ತು ಸಮರ್ಥಕವಾದಂಥ ನಾಯಕತ್ವವನ್ನು ಕೊಡ್ತಕ್ಕಂಥ ನಾಯಕನ ಅವಶ್ಯಕತೆ ಈ ದೇಶಕ್ಕೆ ಇದೆ ಅಂತಕ್ಕಂಥದ್ದು ಇಡೀ ದೇಶದಾದ್ಯಂತ ಇವತ್ತೇನು ಚರ್ಚೆ ಇದೆ ಆ ಎಲ್ಲ ವಿಷಯಗಳನ್ನು ನಮ್ಮ ನಾಯಕರುಗಳು ಈ ಒಂದು ವೇದಿಕೆಯಲ್ಲಿ ಮಾತನಾಡಿದ್ದಾರೆ ಇವತ್ತು ದೇಶದ ಸುಭದ್ರತೆಗೆ ದೇಶದ ಒಂದು ಆರ್ಥಿಕ ಬೆಳವಣಿಗೆಗೆ ನರೇಂದ್ರ ಮೋದಿ ಅವರ ನಾಯಕತ್ವ ಅನಿವಾರ್ಯ ಅಂತಕ್ಕಂಥದ್ದು ಇವತ್ತು ಪ್ರತಿಯೊಬ್ಬರು ಮಾತನಾಡ್ತಕ್ಕಂಥದ್ದು ಈಗಾಗಲೇ ಹನ್ನೊಂದು ತಿಂಗಳ ಹಿಂದೆ ಕಾಂಗ್ರೆಸ್ನ ಆಡಳಿತ ಈ ರಾಜ್ಯದಲ್ಲಿ ನಿಮ್ಮಗಳ ಆಶೀರ್ವಾದದಲ್ಲಿ ಬಂದಿದೆ ನಿಜಕ್ಕೂ ನಿಮ್ಮ ಒಂದು ಆಶೀರ್ವಾದಕ್ಕೆ ಈ ಸರ್ಕಾರ ಪ್ರಾಮಾಣಿಕವಾಗಿ ಸ್ಪಂದಿಸಿದ್ದಾರ ವಿರೂಪಾಕ್ಷಪ್ನವ್ರು ಬಿಡಿಸಿ ಹೇಳಿದ್ದಾರೆ ಈಗ ಈ ಐದು ಗ್ಯಾರಂಟಿಗಳ ವಿಷಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗದಲ್ಲಿ ನಮ್ಮ ತಾಯಂದ್ರೇನಿದ್ದೀರಿ ದಯವಿಟ್ಟು ಈ ಐದು ಗ್ಯಾರಂಟಿಗೆ ಮರಳಾಗಬೇಡಿ ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತೀನಿ ಈ ಐದು ಗ್ಯಾರಂಟಿಗಳು ನಿಮ್ಮ ಒಂದು ಬದುಕನ್ನು ಶಾಶ್ವತವಾಗಿ ನೆಮ್ಮದಿಯಿಂದ ಬದಲಿಕ್ಕೆ ಈ ಕಾರ್ಯಕ್ರಮಗಳು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ ಈ ಒಂದು ಕಾಂಗ್ರೆಸ್ನ ಸರ್ಕಾರ ಈ ಐದು ಗ್ಯಾರಂಟಿಗಳನ್ನು ಕೊಟ್ಟಿರತಕ್ಕಂಥದ್ದು ತಾತ್ಕಾಲಿಕವಾಗಿ ಈ ಒಂದು ಲೋಕಸಭೆಯಲ್ಲಿ ಅವರು ಚುನಾವಣೆಯನ್ನು ಗೆಲ್ಲೇಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಯೋಜನೆಯನ್ನು ಇವತ್ತೇ ನಿಮ್ಮ ಮುಂದೆ ಇಟ್ಟಿದ್ದಾರೆ ಮುಂದಿನ ದಿನಗಳಲ್ಲಿ ಯೋಜನೆಗಳು ಮುಂದುವರಲಿಕ್ಕೆ ಸಾಧ್ಯ ಇಲ್ಲ ಸರ್ಕಾರದಲ್ಲಿ ಈಗಾಗಲೇ ಹಲವಾರು ಆರ್ಥಿಕ ತಜ್ಞರುಗಳು ಹೇಳ್ತಾ ಇದ್ದಾರೆ ನಮ್ಮ ರಾಜ್ಯದಲ್ಲಿ ಒಂದು ಐದು ಗ್ಯಾರಂಟಿ ಯೋಜನೆಗಳಿಂದ ಯಾವುದೇ ರೀತಿಯ ಸರ್ಕಾರದ ಆಸ್ತಿಯನ್ನು ವೃದ್ಧಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಈ ಸರ್ಕಾರದಲ್ಲಿ ಕಾಣ್ತಾ ಇಲ್ಲ ಸರ್ಕಾರದ ಖಜಾನೆ ಖಾಲಿ ಆಗ್ತಾ ಇದೆ ಇವತ್ತು ಈ ಸರ್ಕಾರದಿಂದ ಯಾವುದೇ ರೀತಿಯ ದೊಡ್ಡ ನಿರೀಕ್ಷೆಗಳನ್ನು ನಾವು ಇಟ್ಕೊಳ್ತಕ್ಕಂಥದ್ದು ನಿರಾಸೆ ಆಗ್ತದೆ ಹೋದ ವರ್ಷದ ಒಂದು ಅಭಿವೃದ್ಧಿ ಯೋಜನೆಗಳಿಗೆ ಘೋಷಣೆ ಆದಂಥ ಕಾರ್ಯಕ್ರಮದಲ್ಲಿ ಸುಮಾರು ಇಪ್ಪತ್ತೆಂಟು ಪರ್ಸೆಂಟು ಹಣ ಬಿಡುಗಡನೆ ಆಗಿಲ್ಲ ಈ ವರ್ಷ ಇನ್ನೂ ಕೆಟ್ಟ ಪರಿಸ್ಥಿತಿನ ಎದುರಿಸ್ತೇವೆ ನಿಮ್ಮಗಳಿಗೆ ಎರಡು ಸಾವಿರ ರೂಪಾಯಿಗಳನ್ನು ನಮ್ಮ ಗೃಹಿಣಿಯರಿಗೆ ತಾಯಂದಿರಿಗೆ ಕೊಡ್ತೀವಿ ಅಂತ ಗೃಹಲಕ್ಷ್ಮಿ ಯೋಜನೆ ಹೇಳಿದ್ದಾರೆ ಇವತ್ತು ಈ ಸರ್ಕಾರ ಐದು ಗ್ಯಾರಂಟಿಗಳಿಗೆ ಸುಮಾರು ಈ ವರ್ಷ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳ ಸಾಲ ಮಾಡಿದ್ದಾರೆ ಐವತ್ತೆರಡು ಸಾವಿರ ಕೋಟಿ ಐವತ್ತೆರಡು ಸಾವಿರ ಕೋಟಿ ಅಷ್ಟೇ ಅಲ್ಲ ಅದರ ಮೇಲೆ ಈ ಕಾರ್ಯಕ್ರಮ ಐವತ್ತೆರಡು ಸಾವಿರ ಕೋಟಿ ವೆಚ್ಚ ಏನಿದೆ ಅದಕ್ಕೆ ಒಂದು ಲಕ್ಷದ ಐದು ಸಾವಿರ ಕೋಟಿ ಸಾಲ ಮಾಡಿದ್ದಾರೆ ಇವತ್ತು ನಿಮಗೆ ಕೊಡ್ತಾ ಇರತಕ್ಕಂಥ ಹಣ ಕೊಡಲಿಕ್ಕೆ ಇವತ್ತೇನು ಸಾಲ ಮಾಡ್ತಾ ಇದ್ದಾರೆ ಆ ಸಾಲ ಯಾರು ತೀರಿಸಬೇಕು ಅದನ್ನು ಸಿದ್ದರಾಮಯ್ಯನವರು ಇನ್ನೊಂದು ಎರಡು ವರ್ಷ ಆದಮೇಲೆ ನಾನು ರಾಜಕೀಯ ಬಿಡ್ತೀನಿ ಅಂತಾರೆ ಕಾಂಗ್ರೆಸ್ ಪಕ್ಷ ಮುಂದೆ ಬರೋದಕ್ಕೂ ಕಷ್ಟ ಮುಂದೆ ಬರ್ತಕ್ಕಂಥ ಪಕ್ಷಗಳು ಜವಾಬ್ದಾರಿ ತಗೊಳ್ಳಿಕ್ಕಾಗಲ್ಲ ಅಂತಿಮವಾಗಿ ಈ ಸಾಲದ ವರೆಯನ್ನು ತೀರಿಸಬೇಕಾದವರು ಈ ನಾಡಿನ ಆರೂವರೆ ಕೋಟಿ ಜನತೆ ಅಂತಕ್ಕಂಥದ್ದನ್ನು ಮರಿಬೇಡಿ ಇವತ್ತು ನಿಮಗೆ ಕೊಡ್ತಾ ಇರತಕ್ಕಂಥ ಹಣ ನಿಮ್ಮಗಳ ಮೇಲೆ ಇವತ್ತು ಒಬ್ಬೊಮ್ಮ ಒಂದೊಂದು ಕುಟುಂಬದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಮೇಲೆ ಈಗಿನ ಸಾಲದವರೆ ಮೂವತ್ತಾರು ಸಾವಿರ ರೂಪಾಯಿಗಳನ್ನು ನೀವು ಸಾಲ ತೀರಿಸಬೇಕು ಆ ಸಾಲ ನೀವು ಯಾವ ರೀತಿ ಕಟ್ತೀರಿ ನೀವು ಕಟ್ಟಲ್ಲ ಸರ್ಕಾರಗಳು ತೆರಿಗೆ ರೂಪದಲ್ಲಿ ನಿಮ್ಮ ಜೋಬು ಕೈ ಹಾಕಿ ನಿಮ್ಮ ದುಡ್ಡನ್ನ ಖಜಾನೆಗೆ ತುಂಬಿಸಿ ಅಲ್ಲಿಂದ ಸಾಲ ತೀರಿಸಬೇಕು ಅದರಿಂದ ಈ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ನಂಬಿ ಇವತ್ತು ನೀವು ಮುಂದಿನ ದಿನಗಳು ಕೆಟ್ಟ ದಿನಗಳನ್ನು ನೋಡ್ತೀರಿ ಅದಕ್ಕೆ ಎಚ್ಚರಿಕೆಯಿಂದ ಇರಿನತಕ್ಕಂಥ ಒಂದು ಮನವಿ ಮಾಡ್ತಾ ಇದ್ದಾರೆ ಇವತ್ತು ವಿರೂಪಾಶ್ನವ್ರು ಮಾತನಾಡಬೇಕಾದ್ರೆ ಕುಡಿಯೋ ನೀರಿನ ಬಗ್ಗೆ ಹೇಳಿದ್ರು ದನಕರ್ಗಳ ಮೇವಿನ ಬಗ್ಗೆ ಹೇಳಿದ್ರು ಇವತ್ತು ಎಲ್ಲ ಜಲಾಶಯಗಳು ನೀರು ಸಂಪೂರ್ಣವಾಗಿ ಇವತ್ತೇನು ಖಾಲಿ ಆಗ್ತಾ ಇದೆ ಬಹುಶಃ ನಾಡುಗೋಡ್ರು ಇದ್ದಾಗ ಎರಡು ಬರು ಬಾರಿ ಎರಡು ಬೆಳೆ ತೆಗಿಲಿಕ್ಕೆ ಹೋರಾಟ ಮಾಡಿ ನೀರು ಕೊಡಿಸ್ತಾ ಇದ್ದರು ಇವತ್ತಿನ ಪರಿಸ್ಥಿತಿ ಏನಾಗಿದೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ ನಾನು ಬಹುಶಃ ನಿಮಗೆ ನೆನಪಿಸ್ಕೊಡ್ತೇನೆ ನಾನು ಒಂದು ಬಾರಿ ಎರಡು ಸಾವಿರದ ಆರು ಏಳು ಯಡಿಯೂರಪ್ಪನವರು ನಾವು ಸರ್ಕಾರ ಮಾಡಿದ್ದಾಗ ಭತ್ತದ ಬೆಲೆ ಕುಸಿತ ಆಯಿತು ಆಗ ನಾವು ಬಹುಶಃ ಸಿಂಧನೂರಿನಲ್ಲೇ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ ಭತ್ತಕ್ಕೆ ಬೆಂಬಲ ಬೆಲೆಯನ್ನು ರಾಜ್ಯ ಸರ್ಕಾರದಿಂದ ನಾವು ಘೋಷಣೆ ಮಾಡಿದ ನಲವತ್ತೆಂಟು ಗಂಟೆ ಒಳಗೆ ಮಾರ್ಕೆಟ್ನಲ್ಲಿ ಭತ್ತದ ಬೆಲೆ ಏರಿಕೆ ಮಾಡಿದಂಥದ್ದು ದಿನ ನಾವು ಕಂಡಿದ್ದೇವೆ ಇವತ್ತು ಈ ಸರ್ಕಾರ ಪದೇ ಪದೇ ಕೇಂದ್ರ ಸರ್ಕಾರದ ಮೇಲೆ ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡಿದ್ದಾರೆ ಹಣ ಕೊಡ್ತಿಲ್ಲ ಅಂತ ಹೇಳಿ ಇವತ್ತೇನು ಹಲವಾರು ರೀತಿಯಲ್ಲಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ನಾನು ಒಂದು ಮಾತನ್ನು ನಿಮಗೆ ಕೇಳ್ತೀನಿ ಬಹುಶಃ ಇದೇ ಮೈದಾನದಲ್ಲಿ ನಾಡುಗೌಡರು ಒಂದು ಸಭೆ ಮಾಡಿದರು ಎರಡು ಸಾವಿರದ ಹದಿನೇಳನೇ ಹೆಸರಿನಲ್ಲಿ ಅವತ್ತು ರೈತರು ಸಂಕಷ್ಟಕ್ಕೆ ಒಳಗಾಗಿ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ರಿ ಆ ಸಂದರ್ಭದಲ್ಲಿ ನಾನು ಇದೇ ಮೈದಾನದಲ್ಲಿ ಸುಮಾರು ಐವತ್ತೆಂಟು ಅರುವತ್ತು ರೈತ ಕುಟುಂಬಗಳ ಆತ್ಮಹತ್ಯೆ ಕುಟುಂಬಗಳ ತಾಯಂದರಿಗೆ ನಮ್ಮ ಪಕ್ಷದ ವತಿಯಿಂದ ಆರ್ಥಿಕ ನೆರವು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ನಾನು ಏನಿಲ್ಲಿ ಹಮ್ಮಿಕೊಂಡಿದ್ದು ಪಕ್ಷದ ನಾಡಗೌಡರ ನಾಯಕತ್ವದಲ್ಲಿ ಬಹುಶಃ ಸಿಂಧನೂರಿನಲ್ಲಿ ಆತ್ಮಹತ್ಯೆ ಆದಂತಹ ಹದಿನೆಂಟು ಇಪ್ಪತ್ತು ಕುಟುಂಬಗಳಿಗೆ ಅವತ್ತು ಆರ್ಥಿಕ ಶಕ್ತಿಯನ್ನು ತುಂಬಿದಂಥದ್ದು ಇವತ್ತು ನಾನು ನೆನೆಸ್ತೇನೆ ಅದಷ್ಟೇ ಅಲ್ಲ ಅವತ್ತೊಂದು ಮಾತು ಹೇಳಿದ್ದೆ ನಮ್ಮ ರೈತರಿಗೆ ಆತ್ಮಹತ್ಯೆಗೆ ಶರಣಾಗಬೇಡಿ ಮುಂದೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ನಿಮ್ಮ ಸಾಲವನ್ನು ಸಂಪೂರ್ಣವಾಗಿ ಮನ್ನಾ ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದೆ ನಿಮಗೆ ನಮಗೆ ಸಂಪೂರ್ಣವಾಗಿ ಬಹುಮತ ಬರಲಿಲ್ಲ ಆದರೂ ಸಹ ಅವತ್ತಿನ ಸಂದರ್ಭದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನ ಬಿಡುಗಡೆ ಮಾಡಿ ನ್ಯಾಷನಲ್ ಬ್ಯಾಂಕು ಮತ್ತು ಸಹಕಾರಿ ಬ್ಯಾಂಕಿನ ಸಾಲವನ್ನು ಮನ್ನಾ ಮಾಡತಕ್ಕಂಥ ತೀರ್ಮಾನ ಮಾಡಿದ್ದು ಅವತ್ತು ನಾನು ಕೇಂದ್ರ ಸರ್ಕಾರದ ಮುಂದೆ ನರೇಂದ್ರ ಮೋದಿ ಅವ್ರನ್ನ ಕಡೆ ಬೊಟ್ಟು ಮಾಡಿ ನಾವು ಸಾಲ ಮನ್ನಾ ಮಾಡಿದ್ದೇವೆ ದಯವಿಟ್ಟು ನರೇಂದ್ರ ಮೋದಿ ಅವರು ನಮಗೆ ಸಹಕಾರ ಕೊಡಿ ಅಂತೇಳಿ ಅವ್ರ ಹತ್ರ ದುಡ್ಡು ಕೇಳಲಿಕ್ಕೆ ಹೋಗಲಿಲ್ಲ ನಾನು ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ದು ನೀವುಗಳು ರಾಜ್ಯ ಸರ್ಕಾರಕ್ಕೆ ಕಟ್ಟತಕ್ಕಂಥ ನಿಮ್ಮ ಹಣ ನಿಮ್ಮ ಹಣ ನಿಮ್ಮ ದುಡ್ಡನ್ನ ಸರ್ಕಾರ ಖಜಾನೆಗೆ ತುಂಬಿಸಿದ್ರೆ ನಿಮ್ಮ ದುಡ್ಡನ್ನೇ ನಿಮಗೆ ಕೊಟ್ಟಿದ್ದೇನೆ ಹೊರತು ನಾನು ನಿಮ್ಮನ್ನು ಬೀದಿ ತಂದು ನಿಲ್ಲಿಸತಕ್ಕಂಥ ಕೆಲಸವನ್ನಾಗಲಿ ಇವತ್ತು ಹಲವಾರು ರೀತಿಯ ತೆರಿಗೆಗಳನ್ನು ಹಾಕಲಿಲ್ಲ ಇವತ್ತು ವಿರೂಪಾಕ್ಷಪ್ಪನವರು ಹೇಳಿದಂಥ ರೀತಿಯಲ್ಲಿ ಎರಡು ಸಾವಿರ ರೂಪಾಯಿನ ನಮ್ಮ ತಾಯಂದರು ಕೊಡ್ತಾರೆ ಅದೇ ಮತ್ತೆ ಆ ದುಡ್ಡು ಎಲ್ಲೂ ಸೂಲಿ ಮಾಡ್ತಾ ಇದ್ದಾರೆ ಎರಡು ಸಾವಿರ ರೂಪಾಯಿ ನಿಮಗೆ ಕೊಟ್ಟು ತಾಯಂದ್ರಿಗೆ ನಮ್ಮ ತಾಯಂದ್ರ ಕುಟುಂಬದಲ್ಲಿ ದುಡಿಮೆ ಮಾಡ್ತಕ್ಕಂಥ ನಮ್ಮ ರೈತರ ಬಂಧುಗಳೇನಿದ್ದೀರಿ ಯುವಕರೇನಿದ್ದೀರಿ ಸಾಯಂಕಾಲ ಸಂದರ್ಭದಲ್ಲಿ ನಾವೇ ನಿಮಗೆ ಪ್ರೋತ್ಸಾಹ ತುಂಬಿಟ್ಟಿದ್ದೀವಿ ಆ ಮಧ್ಯದ ಅಂಗಡಿಗೆ ಹೋಗಿ ಪ್ರತಿನಿತ್ಯ ಸಾಯಂಕಾಲ ನಿಮ್ಮ ದೇಹಕ್ಕಾಗಿರ್ತಕ್ಕಂಥ ಶ್ರಮಕ್ಕೆ ಅಲ್ಲಿ ದುಡ್ಡು ತಗೊಂಡೋಗಿ ಖರ್ಚು ಮಾಡ್ತೀರಿ ಐವತ್ತು ರೂಪಾಯಿ ಇದ್ದಂಥ ನಿಮ್ಮ ಕ್ವಾರ್ಟರ್ ಬಾಟ್ಲು ಇವತ್ತು ಈ ಸರ್ಕಾರ ಎಷ್ಟಕ್ಕೆ ಏರಿಕೆ ಮಾಡಿದ್ದಾರೆ ಈಗ ಯೋಚನೆ ಮಾಡಿ ಅದನ್ನೇ ಅವ್ರು ಹೇಳಿದ್ದು ನಿಮ್ಗೆ ಎರಡು ಸಾವಿರ ಕೊಡ್ತಾರೆ ಹೆಣ್ಣು ಮಕ್ಕಳಿಗೆ ನಿಮ್ಮ ಯಜಮಾನರುಗಳಿಗೆ ಅವ್ರ ಜೋಬಿಂದ ಐದುವರೆ ಸಾವಿರ ಆರು ಸಾವಿರ ರೂಪಾಯಿನ ಅಲ್ಲಿಂದ ವಸೂಲಿ ಮಾಡ್ತಾರೆ ಅಂತಕ್ಕಂಥದ್ದು ಅದಕ್ಕೋಸ್ಕರಲೇ ನಾನು ಈ ಸರ್ಕಾರಕ್ಕೆ ಕೇಳಿದ್ದು ಇದು ಪಿಕ್ ಪ್ಯಾಕೆಟ್ ಸರ್ಕಾರ ಇದು ಜನಪ ಜನಪರವಾದಂಥ ಸರ್ಕಾರ ಅಲ್ಲ ಅಂತ ಹೇಳಿ ಅದರಿಂದ ಹೇಳಲಿಕ್ಕೆ ಹೋದರೆ ಹಲವಾರು ವಿಷಯಗಳನ್ನು ಹೇಳ್ಬೋದು ಒಂದು ಮಾತು ಹೇಳ್ತೇನೆ ಈಗ ಸರ್ಕಾರ ಏನ್ ಹೇಳ್ತಾ ಇದ್ದಾರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ರೈತರು ಸಾಲ ಮನ್ನಾ ಮಾಡ್ತಾರಂತೆ ಇಲ್ಲಿ ನಿಮ್ಗೆ ಈಗಾಲೇ ಅಧಿಕಾರ ಕೊಟ್ಟವ್ರೆ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ನಿಮ್ಮದೇ ಕಾಂಗ್ರೆಸ್ ಸರ್ಕಾರ ಇದೆ ಕೇಂದ್ರ ಸರ್ಕಾರನೇ ಯಾಕಾಯ್ತೀರಿ ನಿಮಗೆ ಸರ್ಕಾರ ಕೊಟ್ಟಿರಲ್ಲ ನಮ್ಮ ರಾಜ್ಯದ ಜನ ನಮ್ಮ ರಾಜ್ಯದ ಜನತೆ ಮೇಲೆ ಇವತ್ತು ರೈತರ ಬಗ್ಗೆ ಕನಿಕರ ಇದ್ರೆ ಸಾಲ ಮನ್ನಾ ಮಾಡ್ರಪ್ಪ ಅನ್ನೋದನ್ನ ಸಿದ್ದರಾಮಯ್ಯ ಕೇಳಿ ಕೇಂದ್ರ ಸರ್ಕಾರ ಬದ್ರು ಮಾಡ್ತಾರಂತೆ ಮತ್ತೆ ಈಗ ಯಾಕಿದಿರಿ ಅಧಿಕಾರದಲ್ಲಿ ಇದನ್ನ ತಾವು ದಯವಿಟ್ಟು ಕೇಳಬೇಕಾಗ್ತದೆ ಅದರಿಂದ ಇವತ್ತು ಈ ಸರ್ಕಾರ ಹೇಳ್ತಕ್ಕಂಥದ್ದೆಲ್ಲ ಬರೀ ಡೋಂಗಿ ಮಾತುಗಳು ಇವತ್ತು ನರೇಂದ್ರ ಮೋದಿ ಅವರ ಬಗ್ಗೆ ಟೀಕೆ ಮಾಡೋದು ಬಿಟ್ಟು ಈ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತಿನ್ಯಾವುದೇ ವಿಷಯಗಳು ಇವರ ಹತ್ರ ಇಲ್ಲ ಇವತ್ತು ಆ ಹಿನ್ನೆಲೆಯಲ್ಲಿ ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೇನೆ ಏನ್ ನಮ್ಮ ಡಾಕ್ಟರ್ ಬಸವರಾಜ್ ಅವರು ಯುವಕರಿದ್ದಾರೆ ಅವ್ರ ತಂದೆಗೂ ನಮ್ಮ ಕುಟುಂಬಕ್ಕೂ ಬಹಳ ದೊಡ್ಡ ಮಟ್ಟದ ಆತ್ಮೀಯತೆ ಇದ್ದಂಥ ದಿನಗಳು ಅವರ ತಂದೆ ಪಕ್ಕದ ಕುಷ್ಟಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಬಾರಿ ಲೋಕ ನಮ್ಮ ವಿಧಾನಸಭೆಗೆ ಆಯ್ಕೆಯಾಗಿ ದೇವೇಗೌಡರು ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಅವರು ಸಹ ಶಾಸಕರಾದಂಥ ದಿನಗಳನ್ನು ನೋಡಿದ್ದೇನೆ ಇವತ್ತು ಯುವಕರಿದ್ದಾರೆ ಎಲ್ಲರ ಬಗ್ಗೆ ಒಂದು ಕಷ್ಟ ಸುಖದಲ್ಲಿ ಭಾಗಿಗಳಾಗ್ತಕ್ಕಂಥದ್ದು ಡಾಕ್ಟರ್ ಆಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು ಏನಿದೆ ಇವತ್ತು ಉತ್ತಮವಾದಂತ ಅಭ್ಯರ್ಥಿ ಇದ್ದಾರೆ ಅವರು ಅವರಿಗೆ ತಮ್ಮ ಆಶೀರ್ವಾದವನ್ನ ನೀವು ನೀಡೋದ್ರ ಮುಖಾಂತರ ಇವತ್ತು ನರೇಂದ್ರ ಮೋದಿ ಅವರ ಕೈಯನ್ನು ಬಲಪಡಿಸಿ ಇವತ್ತು ಮುಂದಿನ ದಿನಗಳಲ್ಲಿ ಈ ದೇಶಕ್ಕೆ ಇನ್ನೂ ಹಲವಾರು ರೀತಿಯ ಪ್ರಗತಿಯನ್ನು ಕಾಣತಕ್ಕಂಥ ಒಂದು ಶಕ್ತಿಯನ್ನು ನರೇಂದ್ರ ಮೋದಿ ಅವರಿಗೆ ನಮ್ಮ ಬಸವರಾಜು ಅವರಿಗೆ ನಿಮ್ಮ ಸಂಖ್ಯೆ ನಂಬರ್ ಇಷ್ಟ ಕ್ರಮ ಸಂಖ್ಯೆ ಅವರ ಕ್ರಮ ಸಂಖ್ಯೆ ನಂಬರ್ ಒಂದು ಜೊತೆಗೆ ಅವರ ಗುರುತು ಕಮಲದ ಗುರುತು ಇವತ್ತು ನಮ್ಮ ನಮ್ಮ ಜೆ ಡಿ ಎಸ್ನ ನ ಅಭಿಮಾನಿಗಳು ನಾಡುಗುಡ್ ಅಭಿಮಾನಿಗಳು ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ಮನವಿ ಮಾಡ್ತಕ್ಕಂಥದ್ದು ನೀವು ಮತ ಪಟ್ಟಿಗೆ ಹೋದಾಗ ಎಲ್ಲಪ್ಪ ನಮ್ಮ ಹೊರೆ ಹೊತ್ತ ಮಹಿಳೆ ಕಾಣ್ತಾ ಇಲ್ವಲ್ಲ ಅಂತೇಳಿ ಜೆ ಡಿ ಎಸ್ ಮತ ಕೊಟ್ಕೊಂಡ್ ಬಂದವ್ರ ಹಿಂದೆ ಅದನ್ನ ನೋಡ್ಕೊಂಡು ಏನಂದ್ರೆ ಮತ ಆಗ್ತದೆ ಹೊರಗಡೆ ಬಂದ್ಬಿಟ್ಟಿದೆ ಇವತ್ತು ನಮ್ಮ ಬಿ ಜೆ ಡಿ ಎಸ್ನ ನ ಮತ್ತು ಬಿ ಜೆ ಮೈತ್ರಿ ಇವತ್ತು ನಮ್ಮ ಅಭ್ಯರ್ಥಿಯ ಕ್ರಮ ಅಭ್ಯರ್ಥಿಯ ಗುರುತು ಕಮಲದ ಗುರುತು ಅಂತ ಮರಿದೆ ಆ ಗುರುತಿಗೆ ತಮ್ಮ ಆಶೀರ್ವಾದವನ್ನ ಮಾಡಿ ಇವತ್ತು ಈ ಒಂದು ಮೈತ್ರಿ ಸರ್ಕಾರದ ಉದ್ದೇಶ ಈ ಭಾಗದ ಜನತೆಗೆ ನಾನು ಮನವಿ ಮಾಡ್ತೇನೆ ಇವತ್ತು ನೀರಾವರಿಯ ಸೌಲಭ್ಯಗಳು ಇವತ್ತು ನಮ್ಮ ರಾಜ್ಯಕ್ಕೆ ಇವತ್ತೇನು ಕುಂಠಿತವಾಗಿದೆ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಇರಬಹುದು ತುಂಗಭದ್ರಾದಲ್ಲಿ ಇವತ್ತು ಹೂಳನ್ನ ಇವತ್ತೇನೋ ತುಂಗುಭದ್ರಾ ಡ್ಯಾಮ್ ನಲ್ಲಿ ತುಂಬಿ ನಮಗೆ ಮೂವತ್ತು ಟಿ ಎಂ ಸಿ ನೀರಿನ ಕೊರತೆ ಏನಿದೆ ಪ್ಯಾರಲ್ ಮತ್ತೊಂದು ಜಲಾಶಯವನ್ನ ಕಟ್ಟತಕ್ಕಂಥದಕ್ಕೆ ನರೇಂದ್ರ ಮೋದಿ ಅವರನ್ನ ಒಪ್ಪಿಸಿ ನಾವಿವತ್ತು ಮತ್ತೊಂದು ಪ್ಯಾರಲ್ ಜಲಾಶಯವನ್ನ ಕಟ್ಟಿ ನಮ್ಮ ರಾಯಚೂರಿನ ಜಿಲ್ಲೆ ರಾಯಚೂರಿನ ನಮ್ಮ ಈ ಒಂದು ಸಿಂಧನೂರು ಭಾಗಕ್ಕೆ ಪ್ರತಿ ವರ್ಷ ಎರಡನೇ ಹಂತದ ಭತ್ತದ ಬೆಳೆದಾಗ ನೀರಿನ ಕೊರತೆ ಅಂತೇಳಿ ನಿಮ್ಗೆ ಯಾರಿಗೂ ಸಂಕಷ್ಟಗಳು ಬರದೇ ರೀತಿಯಲ್ಲಿ ಇವತ್ತು ಸರಿಯಾದ ರೀತಿಯ ನೀರನ್ನು ಕೊಡ್ತಕ್ಕಂತ ವ್ಯವಸ್ಥೆಯನ್ನ ತರತಕ್ಕಂತ ನಿಟ್ಟಿನಲ್ಲಿ ನಮ್ಮ ಒಂದು ಗುರಿಯನ್ನು ಇಟ್ಟಿದ್ದೇವೆ ಆ ಗುರಿಯನ್ನು ತಲುಪಲಿಕ್ಕೆ ಬಸವರಾಜ್ ಅವರನ್ನ ಈ ಬಾರಿ ಆಯ್ಕೆ ಮಾಡಿ ಕಳಿಸಿ ಅಂತಕ್ಕಂಥ ಮನವಿಯನ್ನು ನಿಮ್ಮೆಲ್ಲರಿಗೆ ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿದ

ಮಾಜಿ ಮುಖ್ಯಮಂತ್ರಿಗಳಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊತೇನೆ ನಗರಸಭೆ ಸದಸ್ಯರಾದಂತಹ ಹರಮೇಶ್ ಕುರ್ಕುಂದಿ ಹಾಗೂ ಅವರ ತಂಡದವರು ಬಂದು ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಗೌರವ ಸನ್ಮಾನ ಮಾಡ್ತಾರೆ ಅದೇ ರೀತಿ ಜಾತ್ಯತೀತ ಜನತಾದಳ ಪಕ್ಷದ ಒಂದು ಸಿದ್ಧಾಂತವನ್ನು ಮೆಚ್ಚಿ ಬಿ ಎಸ್ ಪಾಟೀಲ್ ವಕೀಲರು ಮತ್ತು ಅಖಿಲ ಭಾರತ ವೀರಶವ ಲಿಂಗಾಯತ ಮಹಾಸಭಾದ ರಾಯಚೂರು ಜಿಲ್ಲಾ ಕಾನೂನು ವಿಭಾಗದ ಅಧ್ಯಕ್ಷರಾದಂತಹ ಇವರು ಇವತ್ತು